ಹಾಯ್ ಫ್ರೆಂಡ್ಸ್, ನಾನಿವತ್ತು ಚೆಲುವಿನ ಚಿತ್ತಾರ ಮೂವಿದು ಕನಸೋ ಇದು ನನಸೋ ಇದು ಸಾಂಗ್ ಹೇಳಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.
ಕನಸೋ ಇದು ನನಸೋ ಇದು, ನನ್ನೆದೆಯಲಿ ತಂದ ಮೊದಲ ಸಿಂಚನ. ನಾನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂಥ ರೋಮಾಂಚನ. ಅಂತರಂಗದ ಆಹ್ವಾನವೇ ಹೃದಯ ಮೀಟುವ ಶುಭ ಆರಂಭವು. ಪ್ರೀತಿ ಜನಿಸುವ ಆ ಗರ್ಭಕ್ಕೆ ಕಣ್ಣ ಭಾಷೆಯು ಎಂಥ ಆಹ್ಲಾದವು. ಕನಸೋ ಇದು ನನಸೋ ಇದು, ನನ್ನೆದೆಯಲಿ ಬಂದ ಪ್ರೇಮ ಸಿಂಚನ. ನಾನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂಥ ರೋಮಾಂಚನ. ಪ್ರೀತಿ ನೀ ಹುಟ್ಟೋದೆಲ್ಲಿ, ನಿನ್ನ ಆ ತವರೂರಲ್ಲಿ, ನಿಂಗೆ ತಾಯಿ ತಂದೆ ಯಾರು ನೀ ಹೇಳೆಯ. ನಿನಗಿಂತಲೂ ರುಚಿ ಯಾವುದು, ನೀನಿದ್ದರೆ ಬೇರೆ ಬೇಕೆನಿಸದು. ಪ್ರೀತಿ ನಿನಗಿಷ್ಟ ಯಾರು, ನಿನ್ನ ಕೈಗೊಂಬೆ ಇವರು, ಇವರ ಆಸೆಯ ತುಂಬ ನೀ ಹರಿಯುವೆ. ನಿನ್ನ ಸ್ನೇಹವೇ ಬಲು ಸುಂದರ, ನೀನಿದ್ದರೆ ಇಲ್ಲಿ ಸುಖ ಸಾಗರ. ಕನಸೋ ಇದು ನನಸೋ ಇದು, ನನ್ನೆದೆಯಲಿ ಬಂದ ಪ್ರೇಮ ಸಿಂಚನ. ನಾನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂಥ ರೋಮಾಂಚನ. ಪ್ರೀತಿ ಈ ಹೃದಯಗಳನ್ನು ನೀನು ಆವರಿಸಿಕೊಂಡೆ, ನಿನ್ನ ಇಷ್ಟಾನುಸಾರ ಕರೆದೊಯ್ಯುವೆ. ಇವರಿಬ್ಬರೂ ಮತಿಹೀನರು, ನಿನ್ನ ಮುಷ್ಟಿಗೆ ಇಲ್ಲಿ ಶರಣಾದರು. ಪ್ರೀತಿ ಈ ಸಂಭ್ರಮದಲ್ಲಿ ಇವರ ಈ ಸಂಗಮದಲ್ಲಿ ಕಣ್ಣ ಕರೆಯೋಲೆಗಳಲ್ಲಿ ನೀನಿಲ್ಲವೇ, ನಿನಗಿಂತಲೂ ಹಿತ ಯಾವುದೋ, ನೀನಿಂದಲೇ ತಾನೇ ಜಗನಲಿಯುವುದು. ಕನಸೋ ಇದು ನನಸೋ ಇದು, ನನ್ನೆದೆಯಲಿ ಬಂದ ಮೊದಲ ಸಿಂಚನ. ಅಂತರಂಗದ ಆಹ್ವಾನವೇ ಹೃದಯ ಮೀಟುವ ಶುಭಾರಂಭವು.
ಪ್ರೀತಿ ಜನಿಸುವ ಆ ಗರ್ಭಕ್ಕೆ ಕಣ್ಣ ಭಾಷೆಯು ಎಂಥ ಆಹ್ಲಾದವು. ಪ್ಲೀಸ್ ಫ್ರೆಂಡ್ಸ್, ಹಾಡು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ಮತ್ತೆ ಸಿಗ್ತೀನಿ ಎಲ್ಲರಿಗೂ. ಶುಭರಾತ್ರಿ.